ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. But ಸ್ವಲ್ಪ ಚೇಂಜಸ್ಸು, ಅಮ್ಮನ ಕೈರುಚಿನಲ್ಲಿ ಯಾವುದೇ ರೀತಿಯ ಕೈರುಚಿ ಅಡುಗೆ ಮಾಡ್ತಾ ಇಲ್ಲ. ಬಟ್ ಇವತ್ತು ಒಂದು ತುಂಬ ಕಮ್ಮಿ ದುಡ್ಡಲ್ಲಿ, ಕಮ್ಮಿ ಬಜೆಟಲ್ಲಿ ಒಂದು ಸೀಮಂತ ಡೆಕೋರೇಷನ್ ಆಗಿರ್ಬೋದು, ಬರ್ತ್ಡೇ ಡೆಕೋರೇಷನ್ ಆಗಿರ್ಬೋದು, ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ನೀವು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದನ್ನು ನಾನು ಎಲ್ಲ ಐಟಮ್ಸ್ನು ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ. ನೋಡಿ, ಈ ರೀತಿ ಎಲೆಗಳಾಗಿರ್ಬೋದು, ಆ ರೀತಿ ಗಂಟೆಗಳಾಗಿರ್ಬೋದು, ಲೋಟಸ್ದು ಫ್ಲವರ್ದು ಡೆಕೋರೇಷನ್ಸ್ದಾಗಿರಬಹುದು, ಮತ್ತು ಇದು ಮಾರಿಗೋಲ್ಡ್ ಫ್ಲವರ್ ಪ್ಲಾಸ್ಟಿಕ್ಕಿಂದ ಮಾಡಿರುವಂಥದ್ದಾಗಿರ್ಬೋದು. Everything is plastic. ಪ್ರತಿಯೊಂದನ್ನು ನಾನು ಪ್ಲಾಸ್ಟಿಕ್ಕಲ್ಲಿ ತರಿಸಿದ್ದೆ. ಸೊ ಪ್ಲ್ಯಾನ್ ಮಾಡಿನೇ ತರಿಸಿದ್ದಂಥದ್ದು. ಅದ್ರ ಜೊತೆಗೆ ನಾನು ಇಂಡೋರ್ ಡೆಕೋರೇಷನ್ ಮಾಡಿಸ್ಬೇಕು ಅನ್ನುವಂಥ ಪ್ಲ್ಯಾನಿಂದ ನಾನಿದು ಸೆಟ್ ಕೂಡ ತರಿಸಿದ್ದೆ. ಅಂದರೆ ಫುಲ್ ಹೋಲ್ಡರ್, ಲೈಟ್ ಹೋಲ್ಡರ್ ಇದು ಅರೌಂಡ್ ₹1600 ಸಮಥಿಂಗ್ ಏನೋ ಆಗಿತ್ತು. ಮತ್ತು ಇದಕ್ಕೆ ಸೀಮಂತಕ್ಕೆ ಡೆಕೋರೇಷನ್ ಆಗಿರೋದ್ರಿಂದ ಬಾಳೆ ಎಲೆದು ಬ್ಯಾಕ್ಗ್ರೌಂಡ್ ಆಗಿ ತರಿಸಿದ್ದು. ಮತ್ತು ಇದು ಒಂದು ರೌಂಡ್ ಆರ್ಚ್ ಬರುತ್ತಲ್ಲ, ಅದಕ್ಕೆ ತರಿಸಿದ್ದು. ಇದೊಂದು ₹650 ಸಮಥಿಂಗ್ ಏನೋ ಆಗಿತ್ತು ಅನಿಸುತ್ತೆ. ಇದಿಷ್ಟು ಐಟಮ್ಸ್ನ ತೊಗೊಂಡು ನಾನು ಎಲ್ಲದನ್ನು ಫಿಕ್ಸ್ ಮಾಡಿಕೊಂಡೆ. ಅದು ನನ್ನ ಕಸಿನ್ ಸಿಸ್ಟರ್ ಹೆಲ್ಪಿಂದ, ಎಲ್ಲ ಕಸಿನ್ ಸಿಸ್ಟರ್ ಹೆಲ್ಪ್ ಮಾಡಿಕೊಟ್ಲು. ಸೊ ಸ್ವಲ್ಪ ಟೈಮ್ ತಗೋತು ಒಂದು ಎಲ್ಲದನ್ನು ನಾವು ಸೆಟಪ್ ಮಾಡಿ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಹತ್ತತ್ರ ಒಂದು 1.5 ಗಂಟೆ, 2 ಗಂಟೆ ಅಷ್ಟು ಟೈಮ್ ತಗೋತು. ಬಟ್ ತುಂಬಾ ಚೆನ್ನಾಗಿ ಬಂತು ಔಟ್ಲುಕ್ಕು. ಇಂಡೋರ್ ಡೆಕೋರೇಷನ್ಗಂತೂ ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿಬಿಡ್ಬೋದು. ಸೊ ಅದಕ್ಕೋಸ್ಕರ ನಾನು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಈ ರೀತಿ ಬಾಳೆ ಎಲೆತ್ತು ಸ್ವಲ್ಪ ಚೆನ್ನಾಗಿ ಬರಲ್ವೇನೋ, ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಕಾಣಿಸಲ್ವೇನೋ ಅಂತ ಹೇಳಿ ಅಂತ ಅಂದ್ಕೊಂಡಿದ್ದೆ. ಬಟ್ ಬ್ಯಾಕ್ಗ್ರೌಂಡ್ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು, ತುಂಬ ರಿಯಲಿಸ್ಟಿಕ್ಕಾಗಿ ಅನ್ನಿಸ್ತಾ ಇತ್ತು. ಮತ್ತು ಏನು ಈ ರೀತಿ ಗಂಟೆಗಳು ಏನಿತ್ತು ಅದನ್ನು ನಾನು ನೇತು ಹಾಕಿದೆ. ಅದು ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಮತ್ತು ಏನು ಲೋಟಸ್ ಡೆಕೋರೇಷನ್ ಡಿಸೈನ್ಸ್ ಇತ್ತು, ಅದನ್ನು ಕೂಡ ನಾನು ಅದನ್ನೆಲ್ಲ ಫಿಕ್ಸ್ ಮಾಡಿಸ್ದೆ. ಸೊ ಅದು ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಮತ್ತು ಏನು ಮಾರಿಗೋಲ್ಡ್ ಫ್ಲವರ್ಸ್ ಇತ್ತು, ಆ ಮಾರಿಗೋಲ್ಡ್ ಫ್ಲವರ್ಸ್ನ ಎಲ್ಲದನ್ನು ಕೂಡಿ ಫ್ಲೋರಲ್ ಮಾಡಿ ಕಂಪ್ಲೀಟಾಗಿ ನಾನು ಅದು ಏನು ಸ್ಟ್ಯಾಂಡ್ ಇತ್ತು ಆ ಸ್ಟ್ಯಾಂಡ್ಗೆ ಜಾಯಿನ್ ಮಾಡಿಸ್ದೆ. ಸೊ ಇಬ್ಬರೂ ಸೇರಿ ಮಾಡಿದ್ವಿ. ಸೊ ಎಲ್ಲ ಜಾಯಿನ್ ಮಾಡಿ ಆದಮೇಲೆ ತುಂಬಾ ಚೆನ್ನಾಗಿ ಬಂತು. ಸೊ ಇಂಡೋರ್ಗಂತೂ ತುಂಬಾ ಅದ್ಭುತವಾಗಿರುತ್ತೆ. ಸೊ ತುಂಬ ಇದಕ್ಕೇ ನಾವು ಹೊರಗಡೆ ಡೆಕೋರೇಷನ್ ಮಾಡಿಸ್ತೀವಿ ಅಂತ ಹೇಳಿದ್ರೆ ಒಂದು 7-8 ಸಾವಿರ ಕೇಳ್ತಾರೆ, ಮಿನಿಮಮ್ 7-8 ಸಾವಿರ ಅಂತೂ ಕೇಳೇ ಕೇಳ್ತಾರೆ. ಸೊ ಐಟಮ್ಸ್ ಎಲ್ಲನೂ ನಾವೇ ತರಿಸಿಟ್ಕೊಂಡ್ರೆ ಹತ್ತತ್ರ ನನಗೆ ಒಂದು 3,000ರಿಂದ 4,000 ರೂಪಾಯಿ ಬಜೆಟ್ ಆಯ್ತಷ್ಟೇ. ಬಟ್ ಇದನ್ನು ಎಲ್ಲ ಟೈಮಲ್ಲೂ ಎಲ್ಲದಕ್ಕೂ ಯೂಸ್ ಮಾಡ್ಕೋಬಹುದು, ಅದರಲ್ಲಂತೂ ಎರಡು ಮಾತಿಲ್ಲ. ಸೊ ಅದ್ರ ಜೊತೆಗೆ ನಾನು ಏನು ಸರ್ಕ್ಯುಲರ್ ಆರ್ಚ್ ಇತ್ತು, ಆರ್ಚ್ನ ಚೆನ್ನಾಗಿ ಕನೆಕ್ಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಪೂರ್ತಿ ನಾನು ಎಲ್ಲ ಫ್ಲವರ್ಸ್ ಎಲ್ಲ ಅದನ್ನು ಫಸ್ಟು ಅದು ಏನು ಗಿಡದ ಥರ ತರಿಸಿದ್ದೆ ಅಲ್ವ ನಾನು, ಗ್ರೀನ್ ಕಲರ್ದು ಬಳ್ಳಿ, ಅದನ್ನು ಚೆನ್ನಾಗಿ ಸುತ್ತಬಿಟ್ಟು ಅದಕ್ಕೆ ನಾನು ಕಂಪ್ಲೀಟಾಗಿ ಏನು ಮಾರಿಗೋಲ್ಡ್ ಫ್ಲವರ್ಸ್ ಇತ್ತು ಪ್ಲಾಸ್ಟಿಕ್ದು, ಅದನ್ನು ಪೂರ್ತಿ ಸುತ್ತಕೊಂಡೆ. ಅದೆಲ್ಲ ಪೂರ್ತಿಗೆ ಕವರ್ ಆಯಿತು. ಸೊ ಎಲ್ಲ ನೋಡಿ ಈ ರೀತಿ ಚೆನ್ನಾಗಿ ಬಂತು. ಸೊ ಮನೆಯಲ್ಲಿ ನೀವೇನಾದರೂ ಮಾಡ್ತೀನಿ ಅಂತ ಹೇಳಿದ್ರೆ, ಲೋ ಬಜೆಟಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ಇದನ್ನು ಟ್ರೈ ಮಾಡ್ಬೋದು. ತುಂಬಾ ಅದ್ಭುತವಾಗಿರುತ್ತೆ. ತುಂಬ ಲೋ ಬಜೆಟ್ ಅಂದರೆ ತುಂಬ ಕಮ್ಮಿ ಕಾಸ್ಟಲ್ಲಿ ನೀವು ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಯಾವುದೇ ಪೂಜೆಗಳಿಗಾದರೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. I hope video ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much.